ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಟೈಮ್ಸ್ ಪಿಯು ಕಾಲೇಜು ಪ್ರತಿ ವರ್ಷದಂತೆ ಪ್ರಸಕ್ತ ವರ್ಷವೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಸಾಧನೆ. ಪರೀಕ್ಷೆ ಎದುರಿಸಿದ 269 ವಿದ್ಯಾರ್ಥಿಗಳ ಪೈಕಿ 169 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿ ತೇರ್ಗಡೆ. ಈ ಮೂಲಕ ಕಾಲೇಜಿಗೆ ಕೀರ್ತಿ ತಂದ ವಿದ್ಯಾರ್ಥಿಗಳಿಗೆ ಸಂಸ್ಥೆಯಿಂದ ಅಭಿನಂದನೆ. ಮುಸ್ಲಿಂ ಬಾಂಧವರ ಪವಿತ್ರ ಹಬ್ಬ ರಂಜಾನ್ ಹಬ್ಬವನ್ನ ಪಟ್ಟಣದಲ್ಲಿ ಸಂಭ್ರಮ ಸಡಗರದಿಂದ ಆಚರಣೆ. ಬಾಗೂರು ರಸ್ತೆಯಲ್ಲಿನ ಈದ್ಗಾ ಮೈದಾನ ಸೇರಿ ಹಲವೆಡೆ ಸಾಮೂಹಿಕ ಪ್ರಾರ್ಥನೆ, ಪರಸ್ಪರ ಶುಭಾಶಯ ಕೋರಿದ ಮುಸ್ಲಿಂ ಸಮುದಾಯ. ಪಟ್ಟಣದಲ್ಲಿನ ಫೋಕಸ್ ಪಿಯು ಕಾಲೇಜಿಗೆ ಪ್ರಸಕ್ತ ವರ್ಷದ ಪಿಯುಸಿ ಫಲಿತಾಂಶದಲ್ಲಿ 100%ರಷ್ಟು ಫಲಿತಾಂಶ. ಕಾಲೇಜಿನ ಎಚ್ಜಿ ನಮ್ರತ 600ಕ್ಕೆ 587 ಅಂಕ ಗಳಿಸುವ ಮೂಲಕ ತಾಲೂಕಿಗೆ ಪ್ರಥಮ, ಜಿಲ್ಲೆಗೆ 5 ಸ್ಥಾನಗಳನ್ನು ಪಡೆದು ಕೀರ್ತಿ ತಂದ ಹೆಗ್ಗಳಿಕೆ. ಸಂಸ್ಥೆಯಿಂದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ. ತಾಲೂಕಿನ ಹಿರೇಸಾವಿಯಲ್ಲಿ ಯುಗಾದಿ ಹಬ್ಬದಂದು ಸಂಪ್ರದಾಯದಂತೆ ಹೊನ್ನಾರು ಹೂಡಿ ಉತ್ತಮ ಮಳೆ ಬೆಳೆಗಾಗಿ ಪ್ರಾರ್ಥಿಸಿದ ರೈತ ಸಮುದಾಯ. ಇನ್ನೊಂದೆಡೆ ರಂಜಾನ್ ಹಬ್ಬದ ಸಲುವಾಗಿ ಸಾಮೂಹಿಕವಾಗಿ ಪ್ರಾರ್ಥನೆ ಸಲ್ಲಿಸಿದ ಈದ್ ಉಲ್ ಫಿತರ್ ಆಚರಣೆ. ವಾರ್ತೆಗಳ ವಿವರ. ಪಟ್ಟಣದಲ್ಲಿನ ಟೈಮ್ಸ್ ಪಿಯು ಕಾಲೇಜು ಪ್ರತಿ ವರ್ಷದಂತೆ ಪ್ರಸಕ್ತ ವರ್ಷವೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಸಾಧನೆ ಮಾಡುವ ಮೂಲಕ ತನ್ನ ಕೀರ್ತಿಯನ್ನ ಹೆಚ್ಚಿಸಿಕೊಂಡಿದೆ. 2023-24ನೇ ಸಾಲಿನಲ್ಲಿ ಪರೀಕ್ಷೆಯನ್ನ ಎದುರಿಸಿದ 269 ವಿದ್ಯಾರ್ಥಿಗಳ ಪೈಕಿ 169 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿ ತೇರ್ಗಡೆ ಹೊಂದಿ ಸಾಧನೆಗೈದಿದ್ದಾರೆ. ಎಲ್ಲ ಮಕ್ಕಳನ್ನ ಗುರುವಾರದಂದು ಕಾಲೇಜು ಆಡಳಿತ ಮಂಡಳಿ ಅಭಿನಂದಿಸಿ ಸಿಹಿ ಹಂಚಿ ಸಂಭ್ರಮಿಸಿದೆ. ಟೈಮ್ಸ್ ಪಿಯು ಕಾಲೇಜು ತಾಲೂಕು ತಾಲೂಕಿನಾಚೆಗೂ ತನ್ನ ಕೀರ್ತಿಯನ್ನ ಕಳೆದ 10 ವರ್ಷಗಳಿಂದ ಸಾಧಿಸುತ್ತಾ ಬಂದಿದೆ. ವಿಜ್ಞಾನ ವಿಭಾಗದಲ್ಲಷ್ಟೇ ಪಿಯು ಕಾಲೇಜು ತೆರೆದು ಕಳೆದ ದಶಕಗಳಿಂದಲೂ ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕೆ ಹೆಸರುವಾಸಿಯಾಗಿದೆ. ಪ್ರಸಕ್ತ ಸಾಲಿನಲ್ಲಿ ಕಾಲೇಜು ದ್ವಿತೀಯ ಪಿಯುಸಿಯಲ್ಲಿ 269 ಮಕ್ಕಳನ್ನ ಹೊಂದಿದ್ದು, ಎಲ್ಲ ಮಕ್ಕಳು ತೇರ್ಗಡೆಯನ್ನ ಹೊಂದುವ ಮೂಲಕ ಉತ್ತಮ ಸಾಧನೆಯನ್ನ ಮಾಡಿದ ಹೆಗ್ಗಳಿಕೆ ಹೊಂದಿದೆ. ಕಾಲೇಜಿಗೆ ಪ್ರಥಮರಾಗಿ ಉತ್ತಮ ಫಲಿತಾಂಶವನ್ನು ದಾಖಲಿಸಿದ ಮೀನಾಕ್ಷಿ ಮತ್ತು ಎಲ್ ನೂತನ್ ಕ್ರಮವಾಗಿ 600 ಅಂಕಗಳಿಗೆ 586 ಅಂಕಗಳನ್ನು ಪಡೆದಿದ್ದಾರೆ. ದ್ವಿತೀಯರಾಗಿ ಸಿಎನ್ ಭಾವನಾ 585, ಎನ್ಎಸ್ ಅಜಯ್ 584 ಮತ್ತು ಎಚ್ಎಸ್ ಸುಶೀಲ 583 ಅಂಕಗಳನ್ನು ಪಡೆದು ಕಾಲೇಜಿಗೆ ಕೀರ್ತಿಯನ್ನ ತಂದಿದ್ದಾರೆ. ಇವರೊಂದಿಗೆ ಉತ್ತಮ ಸಾಧನೆ ಮಾಡಿದ ಎಲ್ಲ ಮಕ್ಕಳನ್ನ ಕಾಲೇಜು ವತಿಯಿಂದ ಸನ್ಮಾನಿಸಿ ಸಿಹಿ ಹಂಚಿ ಅಭಿನಂದಿಸಲಾಯಿತು.
ಈ ವೇಳೆ ಮಾತನಾಡಿದ ಟೈಮ್ಸ್ ಸಂಸ್ಥೆಯ ಕಾರ್ಯದರ್ಶಿ ಬಿಕೆ ಗಂಗಾಧರ್ ಮಾತನಾಡಿ, ಕಾಲೇಜು ನಿರಂತರವಾಗಿ ಉತ್ತಮ ಫಲಿತಾಂಶ ದಾಖಲಿಸುತ್ತಾ ಬಂದಿದ್ದರೂ ಜಿಲ್ಲೆಗೆ ಪ್ರಥಮವಾಗಿ ಹೊರಹೊಮ್ಮಲು ನಮ್ಮ ಮಕ್ಕಳು ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಅಂಕ ಗಳಿಸಲು ತಾತ್ಸಾರ ಮನೋಭಾವ ಹೊಂದಿರುವುದೇ ಕಾರಣವಾಗಿದೆ. ಪಿಸಿಎಂಬಿ, ಪಿಸಿಎಂಸಿ ವಿಷಯಗಳಲ್ಲಿ 100ಕ್ಕೆ 100 ಅಂಕ ಗಳಿಸಿ ಭಾಷಾ ವಿಷಯಗಳಲ್ಲಿ ಅಂಕ ಗಳಿಕೆಯಲ್ಲಿ ಎಡವುತ್ತಿರುವುದೇ ಅಂಕಗಳಿಕೆ ಕಡಿಮೆಯಾಗುತ್ತಿದೆ. ಈ ಮನಸ್ಥಿತಿಯನ್ನ ಹೋಗಲಾಡಿಸಿಕೊಳ್ಳುವಂತೆ ಎಷ್ಟೇ ಹೇಳಿದರೂ ವಿದ್ಯಾರ್ಥಿಗಳು ಗಮನ ಹರಿಸುತ್ತಿಲ್ಲವೆಂದ ಇವರು, 269 ವಿದ್ಯಾರ್ಥಿಗಳ ಪೈಕಿ 169 ಡಿಸ್ಟಿಂಕ್ಷನ್ ಹೊರತುಪಡಿಸಿ ಮಿಕ್ಕೆಲ್ಲ ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ದಾರೆ. ಇನ್ನು ವಿದ್ಯಾರ್ಥಿಗಳೇ ಅಂಕಗಳಿಕೆ ಅಂತಿಮವಲ್ಲ, ಉತ್ತಮ ವರ್ಷ ಉತ್ತಮ ಅಂಕ ಗಳಿಸಿದ ಅದೆಷ್ಟೋ ಮಂದಿ ಕಳೆದು ಹೋಗುತ್ತಾರೆ. ಅಂಕಗಳಿಕೆಯ ಜೊತೆಗೂ ಮನೆ, ಕುಟುಂಬ, ದೇಶ, ಸಮಾಜವೆಂಬ ತುಡಿತವನ್ನ ಹೊಂದಿರಬೇಕು. ಅಂಕದಾಚೆಗೂ ನಿಮ್ಮ ಸಾಧನೆ ತೋರಿಸಬೇಕು. ಕೌಶಲ್ಯ ಹೊಂದಿದವನು ಮಾತ್ರ ಉಳಿಯಲು ಸಾಧ್ಯವೆಂದರು. ಈ ವೇಳೆ ಸಂಸ್ಥೆಯ ಅಧ್ಯಕ್ಷ ಎಬಿ ಸುರೇಂದ್ರಕುಮಾರ್, ಪ್ರಾಂಶುಪಾಲ ಶ್ರೀಕಂಠ ಸೇರಿ ಬೋಧಕ ಸಿಬ್ಬಂದಿ ಇದ್ದರು.
Expecting more again and again, every year you expecting more. ಪ್ರತಿ ವರ್ಷನೂ PUCಲಿರೋ ಪೇರೆಂಟ್ಸು ಮತ್ತು PUC ನಡೆಸೋ ಕಾಲೇಜ್ ಓನರ್ಸ್ಗೆ ಯಾವಾಗಲೂ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ನಿಮ್ಗೆ ಬಂದಿರೋದು ಅಮ್ಮ ಅಪ್ಪ ಅಮ್ಮಂಗೆ ಖುಷಿ ಇದೆ, ಬಟ್ ಇನ್ನೂ ಜಾಸ್ತಿ ಬೇಕಿತ್ತು ಅನ್ನೋದು ಅದು ಹ್ಯೂಮನ್ ಟೆಂಡೆನ್ಸಿ, ಅದನ್ನ ಯಾರು ಮಾಡೋಕ್ಕಾಗಲ್ಲ. But one thing we are really doing the good thing, ತುಂಬ ಚೆನ್ನಾಗಿತ್ತು. ಕಾರಣಾಂತರಗಳಿಂದ ಲ್ಯಾಂಗ್ವೇಜಿನ ಇದರಲ್ಲಿ ಪ್ರತಿ ಬಾರಿ ಹೇಳ್ತಿರ್ತಿರುವಾಗ ಲ್ಯಾಂಗ್ವೇಜನ್ನ ನೀವು ಕಾನ್ಸಂಟ್ರೇಟ್ ಮಾಡಲ್ಲ. ರಿಸಲ್ಟ್ ಬಂದಾಗ ಮಾತ್ರ 1-2 ಮಾರ್ಕ್ಸಲ್ಲಿ ಹಿಂದೆ ಉಳ್ಕೊಂಡಾಗ ನಮಗೂ ಜಿಲ್ಲೆನಲ್ಲಿ ಟಾಪರ್ ಬರೋರ್ಗೂ 1 ಅಥವಾ 2 ಮಾರ್ಕ್ಸಿನ ವ್ಯತ್ಯಾಸ ಇರುತ್ತೆ ಅಷ್ಟೇ. ನಾವು ಕನ್ನಡ ಓದಿ ಇಂಗ್ಲೀಷ್ ಓದಿ ಅಂದಾಗ, sir Kannada we can easily sir, English ನಾವು ಓದಿರೋದೇ we come from Thames sir, we know everything in English, you don't worry for English classes, ನಾವು ಎಕ್ಸಾಮ್ಸ್ ಬರಿತೀವಿ ಬಿಡಿ ಸರ್ ಅಂತೀರಾ. ಬಟ್ ಈಗಲೂ PCMBನಲ್ಲಿ ಔಟ್ಸ್ಟ್ಯಾಂಡಿಂಗ್ ರಿಸಲ್ಟ್ಸ್ ಇದೆ. ಅಗೈನ್ ಮತ್ತೆ ನಾವು ಹಿಂದೆ ಉಳ್ಕೊಳ್ಳೋದು ಲ್ಯಾಂಗ್ವೇಜ್ನಲ್ಲಿ ಒಂದೇ. So okay, just leave it. ಅದನ್ನು ಬಿಟ್ಟು ಕಾಲೇಜಿನೊಂದು ಖುಷಿಯಾದ ವಿಚಾರ ಅಂದರೆ 270 ಮಕ್ಕಳು ಸೈನ್ಸನ್ನ ಬರೆದಿದ್ರು. ಸೈನ್ಸ್ ಇರೋದು ಒಂದೇ ನಮ್ಮ ಬ್ರಾಂಚಲ್ಲಿ, ಸೈನ್ಸ್ ಕಾಮ್ ಕಾಂಬಿನೇಷನ್ ಒಂದೇನೆ. 270ರಲ್ಲಿ 269 ಮಕ್ಕಳು ಕೂಡ ಕ್ಲಿಯರ್ ಆಗಿದ್ದಾರೆ. ಒಂದು ಮಗು ಟೆಕ್ನಿಕಲ್ ಇಶ್ಯೂ ಇದೆ, ಮೋಸ್ಟ್ ಪ್ರಾಬಬ್ಲಿ ನಾಳೆ ನಾಡಿದ್ದು ಕ್ಲಿಯರ್ ಆಗುತ್ತೆ, ಅಲ್ಲಿಗೆ ಬೋರ್ಡಿಗೆ ಕಳಿಸಿದ್ರು. ಸೊ ಹೆನ್ಸ್ 270ಕ್ಕೆ 270 ಪಾಸ್ ಆಗೋದು ನಿಜವಾಗ್ಲೂ ಸಾಧನೆ ನಮ್ಮ ಮಟ್ಟಿಗೆ, ನನ್ನ ಯಾಕಂದ್ರೆ ಸೆಂಟ್ರು ಕೂಡ ನಮ್ದಲ್ಲ. ಯಾಕಂದ್ರೆ ಪ್ರಾಮಾಣಿಕವಾಗಿ ಜೆನ್ಯೂನ್ ಆಗಿ ಬರ್ದಿರೋ ಮಕ್ಕಳು ಈಗಿನ ಕಾಲದ ಮಕ್ಕಳುಗಳನ್ನ 100 ಮಕ್ಕಳನ್ನ 100% ತೆಗ್ಸೋದೇ ದೊಡ್ಡ ಸಾಧನೆ. ಆದ್ರೆ 270 ಮಕ್ಕಳನ್ನ we are cleared ಅನ್ನೋದು ಮೊದಲನೇದಾಗಿ ಸಾಧನೆ. ಹಾಗೆ 161 ಮಕ್ಕಳು ಅದರಲ್ಲಿ ಡಿಸ್ಟಿಂಕ್ಷನ್ ಇದ್ದ 270ರಲ್ಲಿ ಇರೋರೆಲ್ಲರೂ ಡಿಸ್ಟಿಂಕ್ಷನ್ಸ್ ಇದೆ. ಸೊ ಹೆನ್ಸ್ ಒಂದು ಅದ್ಭುತವಾದ ರಿಸಲ್ಟು. ಕಳೆದ 10 ವರ್ಷದಿಂದನೂ ಕೂಡ ನಾವು ತಾಲೂಕಿಗೆ ಒಳ್ಳೆ ರಿಸಲ್ಟ್ಸ್ ಅನ್ನ ಕೊಡ್ತಾನೆ ಬಂದಿದ್ದೀವಿ. ಈ ವರ್ಷನೂ ಕೂಡ ಅದೇ ತರ. ಇದಕ್ಕೆ ಕಾರಣಕರ್ತರು ಮೊದಲನೇದು ವಿದ್ಯಾರ್ಥಿಗಳು, ಅವ್ರ ಶಕ್ತಿ ಮೀರಿ ಅದನ್ನ ಮಾಡಿದ್ದಾರೆ. ಅವರಿಗೆ ಪೂರಕವಾಗಿ ನಿಂತಂತ ಲೆಕ್ಚರರ್ಸ್ಗಳು. ಆ ನೆಕ್ಸ್ಟ್ ಕ್ರೆಡಿಟ್ ಹೋಗೋದೇ ನಿಮಗೆ.
ಅವ್ರಿಗಿಂತ ಜಾಸ್ತಿ ಅಲಾರಾಮ್ ನೀವು ಇಟ್ಕೊಂಡಿರ್ತೀರಾ, ಅವ್ರಿಗಿಂತ ಎಕ್ಸಾಮ್ಸ್ ಟೆನ್ಷನ್ ನೀವು ತಗೊಂಡಿರ್ತೀರಾ. ಬಟ್ ಇದ್ರ ಜೊತೆಗೆ ಅಕಾಡೆಮಿಕ್ ರಿಸಲ್ಟ್ಸ್ ಬರುತ್ತೆ. ನೆಕ್ಸ್ಟು CET classes ಕೂಡ ಎಕ್ಸ್ಕ್ಲೂಸಿವ್ ಆಗಿ ಮಾಡಿಸಿದೀವಿ. ಇಲ್ಲಿ ತನಕನೂ ಕ್ಲಾಸಸ್ ನಡೀತಾ ಇದೆ. ಇನ್ನು ಮುಂದೂ ಕೂಡ ಇದನ್ನ ಉಪಯೋಗ ಮಾಡ್ಕೊಳ್ಳಿ ಅಂತ ನನ್ನ ಮತ್ತು ಸುರೇಂದ್ರ.
ಚೆನ್ನಾಗಿ ಪಾಠ ಮಾಡಿದ್ರು ಎಲ್ಲ ಟೀಚರ್ಸು. ಪ್ರಿಪ್ರೇಟ್ರಿ ಎಲ್ಲ ಜಾಸ್ತಿ ಕೊಟ್ಟರು. ಅದರಿಂದ ತುಂಬ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಎಲ್ಲಿ ಫೇಲ್ಯೂರ್ ಆದಂದರೆ MCQ ಒಂದು ಸ್ವಲ್ಪ ಗೊತ್ತಿದ್ದೂ ಅಲ್ಲಿ ಎಕ್ಸಾಮಲ್ಲಿ ಕುತ್ಕೊಂಡು ಸ್ವಲ್ಪ ಮಿಸ್ಟೇಕ್ ಆಯಿತು ಕಾನ್ಸೆಪ್ಟು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ. ಇನ್ನೆಲ್ಲ ಚೆನ್ನಾಗಿ ಮಾಡಿದ್ರು ಚಾಪ್ಟರ್ಸ್ ಎಲ್ಲನೂ. ಕಾನ್ಸೆಪ್ಟ್ ಎಲ್ಲ ಚೆನ್ನಾಗಿ ಅರ್ಥ ಮಾಡಿಸ್ತಾಯಿದ್ರು. ಲ್ಯಾಂಗ್ವೇಜಸ್ಸು ಚೆನ್ನಾಗಿ ಮಾಡಿದ್ರು. ನಾನು ಸ್ಪೆಲ್ಲಿಂಗ್ ಮಿಸ್ಟೇಕಲ್ಲಿ ಮಾರ್ಕ್ಸ್ ಹೋಗಿದೆ ಲ್ಯಾಂಗ್ವೇಜಲ್ಲಿ. ಗ್ರಾಮರು ಎಲ್ಲ ಕರೆಕ್ಟಾಗಿ ಬರೆದು ಬಂದಿದ್ವಿ.
ಚೆನ್ನಾಗಿ ಪಾಠ ಹೇಳ್ಕೊಡ್ತಿದ್ದಾರೆ. ಎಲ್ಲ ಟೆಸ್ಟ್ಗಳು ರೆಗ್ಯುಲರ್ ಆಗಿ ತುಂಬ ಕೊಟ್ಟಿದ್ದಾರೆ. ಆದರೆ ಒಂದು ಲ್ಯಾಂಗ್ವೇಜಲ್ಲಿ ಮಾತ್ರ ಜಾಸ್ತಿ ಹೋಗಿರೋದ್ರಿಂದ ಡಿಸ್ಟಿಕ್ ಟಾಪರ್ ಆಗಲಿ, ಇನ್ನು ಬೇರೆ ಬೇರೆ ಟಾಪರ್ಸ್ಗೆ ಅದರಿಂದ ಕಮ್ಮಿ ಬರೋ ಹಂಗಾಗಿತ್ತು. ಅದು ಲ್ಯಾಂಗ್ವೇಜ್ ನನ್ನ ಪ್ರಾಬ್ಲಮ್ ಆಗಿದ್ದರಿಂದ ಅದಕ್ಕೆ ಕಾಲೇಜ್ ಕಡೆಯಿಂದ ಏನೂ ಇಲ್ಲ. ಲ್ಯಾಂಗ್ವೇಜ್ ನನ್ನ ಪ್ರಾಬ್ಲಮ್ ಆಗಿದ್ದರಿಂದ ಅದಕ್ಕೆ ಇಂಗ್ಲೀಷಲ್ಲಿ 8 ಮಾರ್ಕ್ಸ್ ಹೋಗಿದೆ. ಅದು ಬಿಟ್ಟು ಬೇರೆ ಏನು ತೊಂದರೆ ಇರಲಿಲ್ಲ. ಇನ್ನು ಕಾಲೇಜ್ ಕಡೆಯಿಂದ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನು ಬೇಕಿತ್ತು ಹೆಲ್ಪ್ ಎಲ್ಲ ಮಾಡಿದ್ದಾರೆ, ಮೆಟೀರಿಯಲ್ಸ್ ಕೊಟ್ಟಿದ್ದಾರೆ, ಎಮೋಷ್ನಲಿನೂ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ thank you.
ಅದೇ ನಾವು ಚೆಕ್ ಮಾಡಿದ್ದು ಎಲ್ಲ ಕರೆಕ್ಟಾಗಿದೆ ಅಂತ ಅನ್ಸುತ್ತೆ. ಅದೇ ರಿಸಲ್ಟ್ ಬಂದಾದ್ಮೇಲೆ ಕಡಿಮೆ ಬಂದಿದೆ ಅಂತ. ಅಂದರೆ ನಾವೇನು ಅನ್ಕೊಂಡಿರ್ತೀವಿ ಅಂದರೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿರ್ತೀವಿ. ಆದರೆ ವ್ಯಾಲಿಡೇಟರ್ಸ್ ಏನು ಮಾಡಿರ್ತಾರೆ ಅಂದರೆ ಎಲ್ಲರೂ ಮಾರ್ಕ್ಸ್ ಕಳೆದೇ ಕಳೆದಿರ್ತಾರೆ. ಅದಕ್ಕೆ ನಾವು ಇನ್ನೂ ಚೆನ್ನಾಗಿ ಇಂಗ್ಲೀಷ್ ಅಂದ್ ಮಾರ್ಕ್ಸ್ ಹೋಗಿರೋದು ಜಾಸ್ತಿ ಇಂಗ್ಲೀಷಲ್ಲಿ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಜಾಸ್ತಿ ಅಂದರೆ ತುಂಬ ಡಿಫಿಕಲ್ಟ್ ವರ್ಡ್ಸನ್ನು ಯೂಸ್ ಮಾಡಿದ್ರೆ ಮಾರ್ಕ್ಸ್ ಜಾಸ್ತಿ ಬರ್ತಾಯಿತ್ತೇನೋ. ಆದರೆ ಇಂಗ್ಲೀಷಿಂದ ಮಾರ್ಕ್ಸ್ ಕಡಿಮೆ ಆಗಿದೆ ಮತ್ತು ಬಯಾಲಜಿಲಿ ಹೋಗಿದೆ ಮಾರ್ಕ್ಸು. ಆದರೆ ಅದಕ್ಕೆ ಕಾರಣ ಗೊತ್ತಿಲ್ಲ ಇನ್ನೂ.
ಪೇಪರ್ ತರಿಸ್ಕೊಳ್ಳಿ, ಐಡಿಯಾ.
ಆದರೆ ಟೀಚರ್ಸ್ ಮಾತ್ರ ಎಲ್ಲರೂ ಪಾಠ ಚೆನ್ನಾಗಿ ಮಾಡಿದ್ರು, ಟೆಸ್ಟ್ಗಳನ್ನ ತುಂಬ ಮಾಡಿದ್ರು. ಅದರಿಂದ MCQ ತುಂಬ ಉಪಯೋಗ ಆಯಿತು.
ಸ್ನೇಹ, ಪ್ರೀತಿ, ಸೌಹಾರ್ದತೆಯ ಸಂಕೇತ ರಂಜಾನ್ ಹಬ್ಬ. ಹಬ್ಬದ ಹಿನ್ನೆಲೆಯಲ್ಲಿ ಮುಸ್ಲಿಂ ಬಾಂಧವರು ಪಟ್ಟಣದ ಬಾಗೂರು ರಸ್ತೆಯಲ್ಲಿನ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಿ ತದನಂತರ ಪರಸ್ಪರ ಆಲಿಂಗನದ ಮೂಲಕ ಶುಭಾಶಯಗಳ ವಿನಿಮಯ ಮಾಡಿಕೊಂಡರು. 30 ದಿನಗಳು ಉಪವಾಸವಿದ್ದು ಆಚರಿಸಲಾಗುವ ಪವಿತ್ರ ರಂಜಾನ್ ಹಬ್ಬದ ಕೊನೆಯ ದಿನದಂದು ಚಿಕ್ಕ ಮಕ್ಕಳಿಂದ ದೊಡ್ಡವರಾದಿಯಾಗಿ ಶ್ವೇತ ಬಣ್ಣದ ಶುಭ್ರ ಬಟ್ಟೆಯನ್ನ ತೊಟ್ಟು ಕೆರೆ ಚಿಕ್ಕೇನಹಳ್ಳಿ ಗೇಟ್ನ ಎದುರಿನ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆಯನ್ನು ನೆರವೇರಿಸಿದರು. ಪ್ರಾರ್ಥನಾ ಮಂದಿರದ ಧರ್ಮಗುರುಗಳಾದ ಮೌಲಿಗಳು ಜಗತ್ತಿನ ನಾಡಿನ ಒಳಿತಿಗಾಗಿ ಪ್ರಾರ್ಥನೆಯನ್ನ ಸಲ್ಲಿಸಿದರು. ತದನಂತರ ಒಬ್ಬರಿಗೊಬ್ಬರು ಆಲಿಂಗನ ಮಾಡಿಕೊಳ್ಳುವ ಮೂಲಕ ಶುಭಾಶಯಗಳ ವಿನಿಮಯ ಮಾಡಿಕೊಂಡರು. ಮುಸ್ಲಿಂ ಧರ್ಮಗುರು ಮೌಲಿ ನಜೀಂ ಹಜರತ್ ಪ್ರಾರ್ಥನೆ ಬೋಧಿಸಿದರು.
ಪ್ರಾರ್ಥನಾ ಸ್ಥಳಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರವರು, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎಂಎ ಗೋಪಾಲಸ್ವಾಮಿಯವರು ಭೇಟಿ ನೀಡಿ ಕೆಲ ಹೊತ್ತು ಮುಸ್ಲಿಂ ಬಾಂಧವರೊಂದಿಗೆ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡರು. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಯಾವುದೇ ರಾಜಕೀಯ ಭಾಷಣ ಮಾಡದ ಮುಖಂಡರು ರಂಜಾನ್ ಹಬ್ಬದ ಶುಭಾಶಯಗಳನ್ನು ಮುಸ್ಲಿಂ ಬಾಂಧವರಿಗೆ ಕೋರಿದರು. ಪುರಸಭಾ ಮಾಜಿ ಅಧ್ಯಕ್ಷರಾದ ಅನ್ಸರ್ ಬೇಗ್, ಮಾಜಿ ಸದಸ್ಯ ಅನ್ಸರ್ ಪಾಷಾ, ಸುಹೇಲ್ ಪಾಷ್, ಪರ್ವೇಜ್ ಪಾಷಾ, ಅಲ್ಪಸಂಖ್ಯಾತರ ಹಿಂದುಳಿದ ವರ್ಗದ ಅಧ್ಯಕ್ಷ ಅಬ್ದುಲ್ ಹಾದಿ, ಅಹ್ಮದ್, ಆರಿಫ್, ಉಲ್ಲಾ ಖಾನ್, ಜಬೀವುಲ್ಲಾ ಬೇಗ್ ಸೇರಿ ಇತರರು ಇದ್ದರು.
الخطاب رضي الله تعالى عنه، وعلى أمير المؤمنين سيدنا عثمان بن عفان رضي الله تعالى عنه، وعلى أمير المؤمنين سيدنا علي بن أبي طالب كرم الله وجه الكريم، وعلى الإمامين الهمامين السعيدين الشهيدين سيدنا أبي محمد الحسن وأبي عبد الله الحسين رضي الله تعالى عنهما، وعلى أمهما سيدة فاطمة الزهراء رضي الله تعالى عنها، وعلى سائر الصحابة والتابعين رضوان الله تعالى عليهم أجمعين. اللهم اغفر للعباس وولده مغفرة ظاهرة وباطنة لا تغادر ذنبا. الله الله في أصحابي لا تتخذوهم من بعدي غرضا.
ಚನ್ನರಾಯಪಟ್ಟಣ ಕೇಂದ್ರ ಸ್ಥಾನದಲ್ಲಿ ಕಳೆದ 3 ವರ್ಷಗಳ ಹಿಂದೆ ಆರಂಭವಾದ ಫೋಕಸ್ ಪದವಿ ಪೂರ್ವ ಕಾಲೇಜು ಉತ್ತಮ ಶಿಕ್ಷಣ ಕಲಿಕೆಗೆ ಮುಂದಾಗಿದ್ದು, 2023-24ನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ 100%ರಷ್ಟು ಫಲಿತಾಂಶ ದಾಖಲಿಸುವುದರೊಂದಿಗೆ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಹೆಗ್ಗಳಿಕೆಯನ್ನ ಹೊಂದಿದೆ. ಪಟ್ಟಣದ ಹೊಸ ಬಸ್ ನಿಲ್ದಾಣದ ಸಮೀಪ ಡಿ ಕಾಳೇನಹಳ್ಳಿ ರಸ್ತೆಯಲ್ಲಿರುವ ಫೋಕಸ್ ಪದವಿ ಪೂರ್ವ ಕಾಲೇಜು 2020-21ನೇ ಸಾಲಿನಲ್ಲಿ ಪ್ರಾರಂಭವಾಗಿ ಗುಣಮಟ್ಟದ ಶಿಕ್ಷಣಕ್ಕೆ ಆದ್ಯತೆಯನ್ನ ನೀಡುತ್ತಿದೆ. ಸದ್ವಿದ್ಯಾ ಎಜುಕೇಷನ್ ಟ್ರಸ್ಟ್ನಡಿ ಕಾರ್ಯನಿರ್ವಹಿಸುತ್ತಿರುವ ಫೋಕಸ್ ಪಿಯು ಕಾಲೇಜಿನ ವಿಜ್ಞಾನ ವಿಭಾಗದ ಎಚ್ಜಿ ನಮ್ರತಾ 600 ಅಂಕಗಳಿಗೆ 587 ಅಂಕಗಳನ್ನು ಪಡೆದು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾರೆ. ಕನ್ನಡದಲ್ಲಿ 97, ಇಂಗ್ಲಿಷ್ 95, ಫಿಸಿಕ್ಸ್ 96, ಕೆಮಿಸ್ಟ್ರಿ 99, ಮ್ಯಾಥ್ಸ್ 100, ಬಯಾಲಜಿ 100 ಅಂಕಗಳನ್ನು ಪಡೆದು ರಾಜ್ಯಕ್ಕೆ 11ನೇ ಸ್ಥಾನ, ಜಿಲ್ಲೆಗೆ 5ನೇ ಸ್ಥಾನದೊಂದಿಗೆ ತೇರ್ಗಡೆಯನ್ನ ಹೊಂದಿದ್ದಾರೆ. ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದಲ್ಲಿ ಉತ್ತಮ ಅಂಕಗಳನ್ನು ಪಡೆದು ಕಾಲೇಜಿಗೆ ಕೀರ್ತಿ ತಂದ ವಿದ್ಯಾರ್ಥಿಗಳನ್ನು ಗುರುವಾರದಂದು ಕಾಲೇಜಿನಿಂದ ಅಭಿನಂದಿಸಿ ಮಾತನಾಡಿದ ಟ್ರಸ್ಟ್ನ ಅಧ್ಯಕ್ಷರಾದ ಮೋಹನ್ ರವರು, ನಿರಂತರ ಶ್ರಮದೊಂದಿಗೆ ಉತ್ತಮ ಸಾಧನೆ ಮಾಡಿದ ಮಕ್ಕಳನ್ನ ಕಾಲೇಜಿನಿಂದ ಅಭಿನಂದಿಸಿ ಪ್ರೋತ್ಸಾಹಿಸುವ ಕೆಲಸವನ್ನ ಮಾಡಲಾಗುತ್ತಿದೆ. ಅವರ ಈ ಉತ್ತಮ ಸಾಧನೆಗೆ ಕಾಲೇಜಿನ ಸಿಬ್ಬಂದಿ, ಬೋಧಕರು ಮತ್ತು ಪೋಷಕರು ಕಾರಣರಾಗಿದ್ದಾರೆ. ಅವರ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಎಂದರು.
ಕಾಲೇಜಿನ ಪ್ರಾಂಶುಪಾಲರಾದ ಗೋಪಾಲಕೃಷ್ಣರವರು ಮಾತನಾಡಿ, ಕಳೆದ 3 ವರ್ಷಗಳ ಹಿಂದೆ ಆರಂಭವಾದ ಕಾಲೇಜು ಫಲಿತಾಂಶದಲ್ಲಿ ಏರುಗತಿ ಸಾಧಿಸುತ್ತಾ ಸಾಗಿದೆ. ಮೊದಲ ವರ್ಷ 87%, ಎರಡನೇ ವರ್ಷ 84% ಮತ್ತು ಪ್ರಸಕ್ತ ವರ್ಷ 100%ರಷ್ಟು ಫಲಿತಾಂಶವನ್ನು ದಾಖಲಿಸಿದೆ. ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದಲ್ಲಿ 62 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದು, 39 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿಯೂ 23 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆಯನ್ನ ಹೊಂದಿದ್ದಾರೆ. ನಮ್ರತಾ, ಸಾನಿಕಾ, ಅಭಿಷೇಕ್, ಜಗದೀಶ್ ಸೇರಿ ಎಲ್ಲಾ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿದ್ದಾರೆ ಎಂದರು. ಇನ್ನು ಉತ್ತಮ ಸಾಧನೆ ಮಾಡಿದ ಮಕ್ಕಳು ನಮ್ಮ ಕಲಿಕಾ ವಿಧಾನ, ಉತ್ತಮ ಅಂಕಗಳಿಕೆಗೆ ಅನುಸರಿಸಿದ ಮಾನದಂಡಗಳು, ಉಪನ್ಯಾಸಕರ ಸಹಕಾರ, ಶ್ರಮ ಮತ್ತು ತಮ್ಮ ಸಾಧನೆಗೆ ಪೂರಕವಾದದ್ದನ್ನ ಕುರಿತು ಮಾತನಾಡಿದರು. ಈ ವೇಳೆ ಟ್ರಸ್ಟ್ನ ಅಧ್ಯಕ್ಷ ಮೋಹನ್, ಪ್ರಾಂಶುಪಾಲ ಗೋಪಾಲಕೃಷ್ಣ, ಉಪನ್ಯಾಸಕರಾದ ಬರ್ನಾಡ್, ರೋಹನ್ ಗೌಡ, ಪೋಷಕರಾದ ಗಂಗಾಧರ್, ಕಾಂತರಾಜ್ ಸೇರಿ ಇತರರು ಇದ್ದರು.
ಟ್ರಸ್ಟ್, ಚನ್ನರಾಯಪಟ್ಟಣ ಫೋಕಸ್ ಪದವಿ ಪೂರ್ವ ಕಾಲೇಜು 2023-24ನೇ ಸಾಲಿನ ದ್ವಿತೀಯ PUC ಫಲಿತಾಂಶ ಬಂದಿದ್ದು, ಈ ಒಂದು ಫಲಿತಾಂಶದಲ್ಲಿ ನಮ್ಮ ಕಾಲೇಜು ಚನ್ನರಾಯಪಟ್ಟಣಕ್ಕೆ ತಾಲೂಕು ಟಾಪರ್ ಸ್ಥಾನವನ್ನು ಪಡ್ಕೊಂಡಿದೆ. ಅದೇ ರೀತಿ ವಾಣಿಜ್ಯ ವಿಭಾಗದಲ್ಲಿ 100% ಫಲಿತಾಂಶವನ್ನು ಪಡೆಯುವುದರೊಂದಿಗೆ ನಮ್ಮ ಕಾಲೇಜು ನಮ್ಮ ಚನ್ನರಾಯಪಟ್ಟಣಕ್ಕೆ ಒಂದು ಕೀರ್ತಿಯನ್ನು ತಂದಿದೆ. ಇದಕ್ಕೆ ಕಾರಣಕರ್ತರು ಆದಂತಹ ನಮ್ಮ ಸದ್ವಿದ್ಯಾ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಮೋಹನ್ ಸರ್ ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಸದ್ವಿದ್ಯಾ ಎಜುಕೇಷನ್ ಟ್ರಸ್ಟ್ನ ಪ್ರಾಂಶುಪಾಲರು ಆದಂತಹ DR Gopalakrishna sir ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ನಮ್ಮ ಟ್ರಸ್ಟ್ನ ಖಜಾಂಚಿಗಳು ಆದಂತಹ ಜೀವನ್ ಸರ್ ಅವರ ಅನುಪಸ್ಥಿತಿಯಲ್ಲಿ ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಮೊದಲಿಗೆ ಈ ಒಂದು ನಮ್ಮ ಕಾಲೇಜಿನ ಕೀರ್ತಿಯನ್ನು ತಂದುಕೊಟ್ಟಂತಹ ನಮೃತ ಅವರ ತಂದೆಯಾದಂತಹ ಗಂಗಾಧರ್ ಸರ್ ಅವರು ಈ ವೇದಿಕೆಯಲ್ಲಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ವಾಣಿಜ್ಯ ವಿಭಾಗದ ಪ್ರಥಮ ಸ್ಥಾನವನ್ನು ಪಡೆದಂತಹ ಸಾರಿಕಾ ಅವರ ತಂದೆ ಕಾಂತರಾಜ್ ಸರ್ ಇದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ನಮ್ಮ ಕಾಲೇಜಿನಲ್ಲಿ ನಮ್ರತಾ HG ಅನ್ನೋ ವಿದ್ಯಾರ್ಥಿನಿ PCMB ವಿಭಾಗದಲ್ಲಿ 600 ಅಂಕಗಳಿಗೆ 587 ಅಂಕಗಳನ್ನು ಪಡೆದು ಜಿಲ್ಲೆಗೆ 5ನೇ ಸ್ಥಾನ, ರಾಜ್ಯಕ್ಕೆ 11ನೇ ಸ್ಥಾನ ಹಾಗೂ ತಾಲೂಕಿಗೆ PCMB ವಿಭಾಗದಲ್ಲಿ ಪ್ರಥಮ ಸ್ಥಾನ ಗಳಿಸಿರುತ್ತಾಳೆ ಅನ್ನೋದಕ್ಕೆ ನಮಗೆ ಅತ್ಯಂತ ಹರ್ಷ ಸಂತೋಷ ಅನಿಸುತ್ತೆ. ಈ ಆಕೆಯ ಸಾಧನೆಗೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗ, ಎಲ್ಲ ಉಪನ್ಯಾಸಕ ವರ್ಗ, ನಮ್ಮ ಪ್ರಾಂಶುಪಾಲರು ಎಲ್ಲರೂ ಕೂಡ ಶ್ರಮಿಸಿದ್ದಾರೆ. ಆ ಮಗು ಕೂಡ ಅಷ್ಟೇ ನಯ ವಿನಯದಿಂದ ಶ್ರಮ ಹಾಕಿದ್ದಾಳೆ. ಭಗವಂತ ಅವಳಿಗೆ ಮುಂದೆ ಉತ್ತಮ ಭವಿಷ್ಯ ನೀಡಲಿ ಹಾಗೂ ಕಾಲೇಜಿಗೆ ಕೀರ್ತಿ ತಂದಿದ್ದಕ್ಕೆ.
ಪದವಿ ಪೂರ್ವ ಕಾಲೇಜಿನನ್ನು ನಾವು 2020-21ನೇ ಸಾಲಿನಿಂದ ಪ್ರಾರಂಭ ಮಾಡಿದ್ದೇವೆ. ನಮಗೆ ಇದು ಮೂರನೇ ಬ್ಯಾಚು ಔಟ್ಪುಟ್ ಆಗ್ತಾ ಇರೋದು. ಮೂರನೇ ಬ್ಯಾಚ್ ಔಟ್ಪುಟ್ ಆಗ್ತಾ ಇರೋದನ್ನು ಮೊದಲನೇ ಬ್ಯಾಚಲ್ಲಿ ನಮಗೆ 87% ರಿಸಲ್ಟ್ ಬಂದಿತ್ತು, ಎರಡನೇ ಬ್ಯಾಚಲ್ಲಿ 94% ರಿಸಲ್ಟ್ ಬಂದಿತ್ತು. ಈ ಬಾರಿ ನಮಗೆ ಕಾಲೇಜಿಗೆ 100% ರಿಸಲ್ಟ್ ಬಂದಿದೆ. ಸೊ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ ನಮ್ರತಾ HG ಅಂತ ಹೇಳಿ, ಹಾಗೆ ಸಿಂಚನ ಇದ್ದಾರೆ, ಹಾಗೆ ಸಾನಿಕಾ ಇದ್ದಾರೆ, ಅಭಿಷೇಕ್ ಇದ್ದಾರೆ, ಜಗದೀಶ್, ಎಲ್ಲ ವಿದ್ಯಾರ್ಥಿಗಳು ಸಹ ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಮಾಡಿದ್ದಾರೆ. ಒಟ್ಟಲ್ಲಿ ನಮಗೆ 2023-24ನೇ ಸಾಲಿನಲ್ಲಿ ವಾಣಿಜ್ಯ ವಿಭಾಗ ಮತ್ತು ವಿಜ್ಞಾನ ವಿಭಾಗದಿಂದ 62 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದರು. 62ರಲ್ಲಿ 39 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನಲ್ಲಿ ಪಾಸಾಗಿದ್ದಾರೆ. ಮತ್ತು ಉಳಿದಂತಹ 23 ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿ ನಮ್ಮ ಕಾಲೇಜಿಗೆ ತುಂಬಾ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ಆಡಳಿತ ಮಂಡಳಿಯ ವತಿಯಿಂದ ಹಾಗೂ.
ಪ್ರಿಪ್ರೇಟ್ರಿಗಳನ್ನೂ ಅಷ್ಟೇ ತುಂಬ ಪ್ರಿಪ್ರೇಟ್ರಿಗಳನ್ನ ಕೊಟ್ಟಿದ್ದಾರೆ. ಬರೀ ಗೌರ್ಮೆಂಟಿಂದ ಬರೋ ಪ್ರಿಪ್ರೇಟ್ರಿಗಳು ಒಂದೋ ಎರಡೋ ಅಷ್ಟೇ ಅಲ್ಲ, ಕಾಲೇಜಿಂದ ತುಂಬ ಪ್ರಿಪ್ರೇಟ್ರಿಗಳು ಕೊಟ್ಟಿದ್ದಾರೆ. ಅದರಿಂದನೇ ನಮಗೆ ಎಕ್ಸಾಮ್ ಬರೆಯೋಕ್ಕೆ ತುಂಬ ಪ್ರಾಕ್ಟೀಸ್ ಆಗಿ ಕಾನ್ಫಿಡೆನ್ಸ್ ಬರೋದು ಅದರಿಂದನೇ. ಅದಕ್ಕೆ ಪ್ರಿಪ್ರೇಟ್ರಿಗಳು ಕೊಡೋದ್ರಿಂದನೂ ತುಂಬ ನಮ್ಗೆ ಎಲ್ಪ್ ಆಗಿದೆ.
PUC ಸ್ಕೂಲಿಂದ ಬಂದಿದ್ದು. ನಾನು ಅಲ್ಲಿ ಎಷ್ಟೇ ಚೆನ್ನಾಗಿ ಮಾಡಿದ್ರು ಇಷ್ಟು ಮಾರ್ಕ್ಸ್ ತೆಗಿಯೋಕೆ ನಂಗೆ ಆಗ್ತಾ ಇರಲಿಲ್ಲ. ಬಟ್ ಈ ಕಾಲೇಜಿಗೆ ಬಂದಮೇಲೆ ಇಲ್ಲಿನ ಟೀಚರ್ ಸಪೋರ್ಟ್ ಮತ್ತು ನನ್ನ ಹಾರ್ಡ್ ವರ್ಕ್ ಎಲ್ಲದಿಂದನೂ ನನಗೆ 92 ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ.
ಅವ್ರಿಗೆ
ನಮ್ಮ ಟೀಚರ್ಸು ಅಷ್ಟೇ, ಎಲ್ಲರೂ ತುಂಬ ಇಂಡಿವಿಜುವಲ್ ಕೇರ್ ತೊಗೊಂಡ್ರು.
ಲೆಕ್ಚರರ್ಸು.
ಇಲ್ಲಿ ನಮ್ಮ ಲೆಕ್ಚರರ್ಸು ಅಷ್ಟೇ ತುಂಬ ಇಂಡಿವಿಜುವಲ್ ಕೇರ್ ತೊಗೊಂಡ್ರು. ಲ್ಯಾಬ್ನೂ ಅಷ್ಟೇ, ಲ್ಯಾಬ್ ಟೈಮಿಂಗ್ಸ್, ಲ್ಯಾಬ್ ಹತ್ತತ್ರ ಬರ್ತಾ ಇದ್ದಂಗೆ ಡೈಲಿ ನಮ್ಮನ್ನ ಲ್ಯಾಬಲ್ಲೇ ಇಟ್ಕೊಳ್ಳೋರು. ಮಾಡಿ ರಿಸಲ್ಟ್ ಬರ್ಸೋವರೆಗೂ ನಮ್ಮನ್ನ ಹೊರಗಡೆ ಬಿಡ್ತಾನೇ ಇರಲಿಲ್ಲ. ಯಾವಾಗಲೂ ಅಷ್ಟೇ ಟೆಸ್ಟ್ ಅವಾಗವಾಗ ಟೆಸ್ಟ್ ಕೊಡೋರು. ಮತ್ತು ಪ್ರಿಪ್ರೇಟ್ರೀಸು ತುಂಬ ಪ್ರಿಪ್ರೇಟ್ರೀಸ್ ಕೊಟ್ಟರು.
ಇವತ್ತು ನಮಗೆಲ್ಲ ತುಂಬ ಸಂತೋಷದ ದಿನ. ಯಾಕಂತೇಳಿದರೆ ಫೋಕಸ್ ಕಾಲೇಜು ಆರಂಭದಲ್ಲಿ ನಾನು ಈ ಕಾಲೇಜಿನ ವಿಚಾರವಾಗಿ ತಿಳ್ಕೊಂಡಾಗ ತುಂಬ ಸಂಗತಿಗಳನ್ನ ತಿಳ್ಕೊಂಡು ಬಹುಶಃ ಈ ಕಾಲೇಜು ಮುಂದೊಂದಿನ ಸಮೃದ್ಧಿಯಾಗಿ ಬೆಳೆಯುತ್ತೆ ಅನ್ನೋ ಒಂದು ಆಶಯದೊಂದಿಗೆ ನನ್ನ ಮಗಳನ್ನ ಈ ಕಾಲೇಜಿಗೆ ಅಡ್ಮಿಷನ್ ಕೊಡಿಸ್ದೆ. ಸೊ ನಾನು ಒಬ್ಬ ಉಪನ್ಯಾಸಕನಾಗಿ ಈ ಕಾಲೇಜಲ್ಲಿ ಸೂಕ್ಷ್ಮ ವಿಚಾರಗಳನ್ನ ನಾನು ಅವಲೋಕನ ಮಾಡಿದಾಗ ಖಂಡಿತ ತುಂಬ ಪಾಸಿಟಿವ್ ಸಂಗತಿಗಳು ಹೊರಬಂತು. ಅದರ ಪರಿಣಾಮವಾಗಿ ಇವತ್ತು 23-24ನೇ ಸಾಲಲ್ಲಿ ಇಡೀ ತಾಲೂಕಿಗೆ ಟಾಪರ್ಸ್ ಆಗಿ ಹೊರಹೊಮ್ಮಿದ್ದಾರೆ. ಸೊ ನಾನು ಈ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಉಪನ್ಯಾಸಕರಿಗೆ ನನ್ನ ಹೃದಯ ತುಂಬಿದ ವಂದನೆಯನ್ನು ಸಲ್ಲಿಸ್ತೀನಿ. ಜೊತೆಗೆ ಇನ್ನೂ ಕೂಡ ಈ ಕಾಲೇಜಲ್ಲಿ ಹಲವಾರು ಪಾಸಿಟಿವ್ ಸಂಗತಿಗಳು ಹೇಳ್ಬೋದು. ಯಾಕಂತ ಹೇಳಿದರೆ, ಸೊ ಲ್ಯಾಬ್ ಇಲ್ಲ ಆರಂಭದಲ್ಲಿ ಅಂತ ಎಲ್ಲ ಹೇಳಿದರು. ಆದರೆ ಅಗತ್ಯವಾಗಿ ಏನೆಲ್ಲ ಬೇಕೋ ಅಷ್ಟು ಖಂಡಿತವಾಗಿ ಈ ಲ್ಯಾಬ್ ಎಲ್ಲ ಇದೆ. ಮೋರವರು.
ಯುಗಾದಿ ಹಬ್ಬದ ಪ್ರಯುಕ್ತ ಮಂಗಳವಾರದಂದು ತಾಲೂಕಿನ ಹಿರಿಸಾವೆ ಗ್ರಾಮದಲ್ಲಿ ಸಂಪ್ರದಾಯದಂತೆ ಹೊನ್ನಾರು ಕಟ್ಟುವ ಮೂಲಕ ಕೃಷಿ ಚಟುವಟಿಕೆಗಳಿಗೆ ಚಾಲನೆ ನೀಡಲಾಯಿತು. ರೈತ ರಮೇಶ್ ರವರು ಗ್ರಾಮಸ್ಥರ ಸಮ್ಮುಖದಲ್ಲಿ ಹೊನ್ನಾರನ್ನ ಹೂಡಿದರು. ಇದೇ ಮಾದರಿಯಲ್ಲಿ ಹಿರಿಸಾವೆ ಹೋಬಳಿಯ ಹಲವು ಗ್ರಾಮಗಳಲ್ಲಿ ರೈತರು ಹೊನ್ನಾರನ್ನ ಕಟ್ಟಿದರು. ಯುಗಾದಿ ಹಬ್ಬದ ದಿನದಿಂದಲೇ ರೈತರು ಕೃಷಿ ಕಾರ್ಯಗಳನ್ನು ಪ್ರಾರಂಭ ಮಾಡುವುದು ವಾಡಿಕೆ. ಉತ್ತಮ ಮಳೆ ಬಿದ್ದು ಒಳ್ಳೆಯ ಬೆಳೆ ಬರಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ನಂತರ ಹೊನ್ನಾರನ್ನ ಕಟ್ಟುತ್ತಾರೆ. ಹೊನ್ನಾರು ಗ್ರಾಮದ ಸುತ್ತ ಉಳುಮೆ ಮಾಡಿಕೊಂಡು ಪ್ರದಕ್ಷಿಣೆ ಸಾಗುವುದು ಅನಾದಿ ಕಾಲದಿಂದಲೂ ಬೆಳೆದು ಬಂದಂತಹ ಪದ್ಧತಿಯಾಗಿದೆ. ಆದರೆ ಗ್ರಾಮ ಬೆಳೆದಂತೆಲ್ಲ ಮತ್ತು ರಾಷ್ಟ್ರೀಯ ಹೆದ್ದಾರಿಯಿಂದ ಗ್ರಾಮ ಇಬ್ಬಾಗವಾಗಿರುವುದರಿಂದ ಸಂಪ್ರದಾಯ ಬಿಡದ ಗ್ರಾಮಸ್ಥರು ಹೊನ್ನಾರನ್ನ ಕಟ್ಟಿ ಅವಕಾಶವಿರುವ ಕಡೆ ಗ್ರಾಮದ ಸುತ್ತ ಸುತ್ತು ಹಾಕುತ್ತಾರೆ. ಗ್ರಾಮದಲ್ಲಿರುವ ಪುರೋಹಿತರಾದ ರಾಮಶಾಸ್ತ್ರಿ ಹಬ್ಬದ ದಿನದಂದು ಹೊಸ ಪಂಚಾಂಗದ ಪ್ರಕಾರ ಯಾರು ಮತ್ತು ಯಾವ ಬಣ್ಣದ ಎತ್ತುಗಳಿಂದ ಹೊನ್ನಾರು ಕಟ್ಟಬೇಕೆಂಬುದನ್ನು ತಿಳಿಸಿದರು. ಹಬ್ಬದ ಸಂಜೆ ಗ್ರಾಮದ ಕೆರೆಯ ಬಳಿ ಇರುವ ಬಸವೇಶ್ವರ ದೇವಸ್ಥಾನದ ಬಳಿ ರೈತ ರಮೇಶ್ ರವರು ಎತ್ತುಗಳಿಗೆ ನೇಗಿಲು ನೊಗವನ್ನ ಕಟ್ಟಿ ಉಳುಮೆಯನ್ನ ಪ್ರಾರಂಭಿಸಿ ಮೂಲ ಗ್ರಾಮವನ್ನ ಒಂದು ಸುತ್ತು ಹಾಕಿದರು. ಹಿರೇಸಾವೆಯಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಮಂಗಳವಾರ ರೈತ ರಮೇಶ್ ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಹೊನ್ನಾರನ್ನ ಕಟ್ಟಿದರು. ತಾಲೂಕಿನ ಹಿರಿಸಾವೆ ಗ್ರಾಮದಲ್ಲಿ ಮುಸ್ಲಿಂ ಬಾಂಧವರಿಂದ ಈದ್ ಉಲ್ ಫಿತರ್ ಹಬ್ಬವನ್ನ ಮುಸ್ಲಿಂ ಬಾಂಧವರು ಒಟ್ಟಾಗಿ ಸೇರಿ ಸಡಗರ ಸಂಭ್ರಮದಿಂದ ಗುರುವಾರದಂದು ಆಚರಿಸಿದರು. ರಂಜಾನ್ ಮಾಸದ ಒಂದು ತಿಂಗಳ ಉಪವಾಸದ ನಂತರ ಇಂದು ಎಲ್ಲ ಮುಸ್ಲಿಂ ಬಾಂಧವರು ಒಂದೆಡೆ ಸೇರಿ ಪ್ರಾರ್ಥನೆಯನ್ನ ಸಲ್ಲಿಸಿದರು. ಬಂಧು ಬಾಂಧವರಿಗೆ ಶುಭಾಶಯಗಳನ್ನ ಕೋರಿ ಸಿಹಿಯನ್ನ ಹಂಚಿದರು. ಮೌಲಾನಾ ನಜಾರ್ ಉಲ್ಲಾ ನಮಾಜನ್ನ ಬೋಧಿಸಿದರು ಮತ್ತು ರಂಜಾನ್ ಹಬ್ಬದ ಮಹತ್ವವನ್ನ ತಿಳಿಸಿದರು. ಮಸೀದಿ ಸಮಿತಿಯ ಅಧ್ಯಕ್ಷ ಜಮಾಲ್ ಪಾಷ್, ಕಾರ್ಯದರ್ಶಿ ಇಲಿಯಾಜ್, ಮುಸ್ಲಿಂ ಮುಖಂಡರಾದ ಅಸ್ಲಾಂ ಪಾಷಾ, ಅಕ್ಬರ್, ಬಾಬು, ಮಹಮ್ಮದ್ ರಫೀಕ್, ನಾದಿಮ್, ಅಮೀರ್ ಜಾನ್, ಸಲೀಂ ಹಾಗೂ ಮತ್ತಿತರರು ಪ್ರಾರ್ಥನಾ ಸಭೆಯ ನೇತೃತ್ವವನ್ನು ವಹಿಸಿದ್ದರು. ಪೊಲೀಸ್ ಬಂದೋಬಸ್ತನ್ನ ಮಾಡಿದ್ದರು.
المغضوب عليهم ولا الضالين.
وبشر الصابرين الذين إذا أصابت أولئك عليهم صلوات من ربهم. الله أكبر. الله أكبر. الذي لا إله إلا هو العالم الغيب والشهادة. الله أكبر.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಟೈಮ್ಸ್ ಪಿಯು ಕಾಲೇಜು ಪ್ರತಿ ವರ್ಷದಂತೆ ಪ್ರಸಕ್ತ ವರ್ಷವೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಸಾಧನೆ. ಪರೀಕ್ಷೆ ಎದುರಿಸಿದ 269 ವಿದ್ಯಾರ್ಥಿಗಳ ಪೈಕಿ 169 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿ ತೇರ್ಗಡೆ. ಈ ಮೂಲಕ ಕಾಲೇಜಿಗೆ ಕೀರ್ತಿ ತಂದ ವಿದ್ಯಾರ್ಥಿಗಳಿಗೆ ಸಂಸ್ಥೆಯಿಂದ ಅಭಿನಂದನೆ. ಮುಸ್ಲಿಂ ಬಾಂಧವರ ಪವಿತ್ರ ಹಬ್ಬ ರಂಜಾನ್ ಹಬ್ಬವನ್ನ ಪಟ್ಟಣದಲ್ಲಿ ಸಂಭ್ರಮ ಸಡಗರದಿಂದ ಆಚರಣೆ. ಬಾಗೂರು ರಸ್ತೆಯಲ್ಲಿನ ಈದ್ಗಾ ಮೈದಾನ ಸೇರಿ ಹಲವೆಡೆ ಸಾಮೂಹಿಕ ಪ್ರಾರ್ಥನೆ, ಪರಸ್ಪರ ಶುಭಾಶಯ ಕೋರಿದ ಮುಸ್ಲಿಂ ಸಮುದಾಯ. ಪಟ್ಟಣದಲ್ಲಿನ ಫೋಕಸ್ ಪಿಯು ಕಾಲೇಜಿಗೆ ಪ್ರಸಕ್ತ ವರ್ಷದ ಪಿಯುಸಿ ಫಲಿತಾಂಶದಲ್ಲಿ 100%ರಷ್ಟು ಫಲಿತಾಂಶ. ಕಾಲೇಜಿನ ಎಚ್ಜಿ ನಮ್ರತ 600ಕ್ಕೆ 587 ಅಂಕ ಗಳಿಸುವ ಮೂಲಕ ತಾಲೂಕಿಗೆ ಪ್ರಥಮ, ಜಿಲ್ಲೆಗೆ 5 ಸ್ಥಾನಗಳನ್ನು ಪಡೆದು ಕೀರ್ತಿ ತಂದ ಹೆಗ್ಗಳಿಕೆ. ಸಂಸ್ಥೆಯಿಂದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ. ತಾಲೂಕಿನ ಹಿರೇಸಾವಿಯಲ್ಲಿ ಯುಗಾದಿ ಹಬ್ಬದಂದು ಸಂಪ್ರದಾಯದಂತೆ ಹೊನ್ನಾರು ಹೂಡಿ ಉತ್ತಮ ಮಳೆ ಬೆಳೆಗಾಗಿ ಪ್ರಾರ್ಥಿಸಿದ ರೈತ ಸಮುದಾಯ. ಇನ್ನೊಂದೆಡೆ ರಂಜಾನ್ ಹಬ್ಬದ ಸಲುವಾಗಿ ಸಾಮೂಹಿಕವಾಗಿ ಪ್ರಾರ್ಥನೆ ಸಲ್ಲಿಸಿದ ಈದ್ ಉಲ್ ಫಿತರ್ ಆಚರಣೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.